ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ನಾವು ಮೆಂತ್ಯ ಸೊಪ್ಪಿನಿಂದ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತೀವಿ, ಮೆಂತ್ಯ ಸೊಪ್ಪಿನ ಸಾರು, ಮೆಂತ್ಯ ಸೊಪ್ಪಿನ ಪರಾಠ, ಅದರಿಂದ ಬೇರೆ ಬೇರೆ ರೀತಿಯಾದಂಥ ನಾವು ಡಿಶನ್ನು ಮಾಡ್ಕೊಂಡು ತಿಂದಿರ್ತೀವಿ. ಆದರೆ ಇವತ್ತು ನಾನು ಸೂಪರಾಗಿರುವಂಥ ಒಂದು ಕ್ರಿಸ್ಪಿಯಾಗಿರುವಂಥ ಒಂದು ಮೆಂತ್ಯ ಸೊಪ್ಪಿನ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಿದ್ದೀನಿ. ಭಾಳನ ಭಾಳ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದು ಸರ್ತಿ ಮನ್ಯಾಗನ ಈ ರೆಸಿಪಿನ, ಈ ಸ್ನ್ಯಾಕ್ಸನ್ನು ಮಾಡಿಕೊಂಡು ತಿನ್ನಲೇಬೇಕು ಅಂತ ಅಂದು ಹೇಳ್ತೀನಿ ನಾನು. ಯಾಕಂದ್ರೆ ಅಷ್ಟು ಸೂಪರಾಗಿ ಬಂದವು. ಬರೀ ಇದನ್ನ ಹೆಂಗೆ ಮಾಡಿದೆ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದರೆ ನಾನು ಹಾಕಿರುವಂಥ ವಿಡಿಯೋ ನೋಟಿಫಿಕೇಷನ್ ಆದನೇ ಆದಷ್ಟು ಬೇಗನೆ ನಿಮ್ಗೆ ಬರುತ್ತೆ. ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಬರ್ರಿ ಹೆಂಗೆ ಮಾಡಿದೆ ಅಂತ ಹೇಳಂದು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಒಂದು ಬಟ್ಲಿಗೆ ಇಲ್ಲಿ ನಾನು ಮೈದಾ ಹಿಟ್ಟನ್ನು ಯೂಸ್ ಮಾಡಿಲ್ಲ, ಬರೀ ಗೋಧಿ ಹಿಟ್ಟಿನಿಂದ ನಾನು ಈ ರೆಸಿಪಿನ ಮಾಡಿ ತೋರಿಸಿದ್ದೀನಿ. ನಾನು ಈ ಬಟ್ಲಿಂದ ಎರಡು ಬಟ್ಲಷ್ಟು ನಾನು ಗೋಧಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡಿನಿ. ಹಂಗೆ ಮುಕ್ಕಾಲು ಬಟ್ಲಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಎರಡು ಗೋಧಿ ಹಿಟ್ಟಿಗೆ ಎರಡು ಬಟ್ಲು ಗೋಧಿ ಹಿಟ್ಟಿಗೆ ಮುಕ್ಕಾಲು ಬಟ್ಲಷ್ಟು ಚಿರೋಟಿ ರವೆ ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತೀನಿ ನಾನು. ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಖಾರ ಹಾಕೋರಿ. ಮತ್ತು ಇಲ್ಲಿ ಒಂದು ಸ್ವಲ್ಪನೇ ಸ್ವಲ್ಪ ನಾನು ಮೆಣಸಿನ್ಕಾಳು ಪೌಡ್ರು, ಪೆಪ್ಪರ್ ಪೌಡ್ರು ನಾನು ಇಲ್ಲಿ ತೊಗೊಂಡಿದ್ದೀನಿ. ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಭಾಗದಷ್ಟು, ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ಖಾರನೂ ಹಾಕ್ಕೊತೀನಿ ನಾನಿಲ್ಲಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಇಲ್ಲಿ ಖಾರ, ಒಣ ಖಾರ ಹಾಕ್ಕೊಬೋದು ನೀವು. ಇಲ್ಲಾಂದರೆ ಇದು ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ ಅಂದ್ರೂ ಹಾಕ್ಕೊಬೋದು, ಅದು ಚೆನ್ನಾಗಿರ್ತೈತಿ. ಆದರೆ ನಾನಿಲ್ಲಿ ಖಾರನ ಯೂಸ್ ಮಾಡಾಕೊಂತೀನಿ. ಇಲ್ಲಿ ನೋಡ್ರಿ, ನಾನು ಇದಕ್ಕೆ ಎರಡು, ಈ ದೊಡ್ಡ ಸ್ಪೂನ್ ಐತಲ್ಲ, ಇದರಿಂದ ಎರಡು ಸ್ಪೂನಷ್ಟು ನಾನು ಎಳ್ಳನ್ನು ಹಾಕ್ಕೊತೀನಿ. ಇಲ್ಲಿ ಎಳ್ಳು ಹಾಕೊಂಡ್ರೆ ಇದ್ರದ್ದು ಟೇಸ್ಟ್ ಭಾಳನ ಚೆನ್ನಾಗಿರ್ತವೆ. ಆಮೇಲೆ ಅದು ಮೇಲ್ಮೇಲೆಲ್ಲ ಕಾಣಿಸ್ತಾವಲ್ಲ, ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಹಾಗಾಗಿ ನಾನಿಲ್ಲಿ ಎಳ್ಳನ್ನು ಜಾಸ್ತಿ ತೊಗೊಂಡಿದ್ದೀನಿ. ಆದರೆ ಇದು ಹುರಿದಿರುವಂಥ ಎಳ್ಳಲ್ಲ, ಹಸಿ ಎಳ್ಳನ್ನೇ ಹಾಕ್ಕೊಂಡಿನಿ. ಯಾಕಂದ್ರೆ ನಾವು ಎಣ್ಣೆ ಕರೆದಾಗ ಅದು ತಾನಾಗೇ ಹುರಿದು ಬರ್ತಾವೆ. ನೀವು ಅಕಸ್ಮಾತ್ ಹುರಿದಿದ್ವು ಇದ್ರೂ ನೀವು ಇದಕ್ಕೆ ಹಾಕ್ಕೋಬೋದು. ನಾನು ಎರಡು ಸ್ಪೂನಷ್ಟು ಇಲ್ಲಿ ಎಳ್ಳನ್ನು ಹಾಕ್ಕೊಂಡಿನಿ. ನಂತರ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡಿನಿ. ಚಾಟ್ ಮಸಾಲ ಅಂದ್ರೆ ಇದೊಂಥರ ಟೇಸ್ಟ್ ಚೆನ್ನಾಗಿ ಬರ್ತೈತಿ, ಇದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ, ಆಪ್ಷನಲ್ ಇದು. ಬೇಕಿದ್ರೆ ಹಾಕೋರಿ, ಇಲ್ಲಾಂದ್ರೆ ಇಲ್ಲ. ಅಷ್ಟನ್ನು ನಾನು ರೆಡಿ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡೆ. ಅದನ್ನೆಲ್ಲ ಹಾಕಿ ಒಂದು ತಟ್ಟೆಗೆ ಎತ್ತಿಟ್ಕೊಂಡೆ. ಯಾಕಂದ್ರೆ ಇದನ್ನೆಲ್ಲ ಸೊಪ್ಪನ್ನು ನಾವು ಹೆಚ್ಚಿ ಹುರ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಫಸ್ಟಿಗೆ ರೆಡಿ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡು ನಂತರ ಇದನ್ನು, ಯಾಕಂದ್ರೆ ಅದನ್ನ ಹಿಟ್ಟು ಕಲಸಲಿಲ್ಲ ನಾವು, ಮೆಂತ್ಯ ಸೊಪ್ಪನ್ನು ಹಾಕಿ ಕಲಸ್ಬೇಕಲ್ಲ, ಹಾಗಾಗಿ ಈಗ ನೋಡ್ರಿ, ನಾನು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಉಪ್ಪು ನೀರಾಗಿ ತೊಳೆದು ಪೂರ್ತಿಯಾಗಿ ನೀರು ಬಸ್ತಿಟ್ಕೊಂಡಿದ್ದೆ. ಬಸ್ತಿಟ್ಕೊಂಡಿದ್ದಕ್ಕೆ ಸಣ್ಣದಾಗಿ ನಾನಿಲ್ಲಿ ಹೆಚ್ಕೊಂಡು ಹಾಕೊತೀನಿ. ಬರೀ ಸೊಪ್ಪು ತೊಗೊಂಡೆ ನಾನಿಲ್ಲಿ, ದಂಟ ಹಾಕೊಂಡಿಲ್ಲ ಇದ್ರೊಳಗೆ ನಾನು. ಈ ಕಡೆ ಸಣ್ಣದಾಗಿ ಅದನ್ನ ಹೆಚ್ಚಿಟ್ಕೊಂಡೆ. ಈ ಕಡೆ ಒಂದು ಬಾಣಲಿಗೆ ಎರಡು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿನಿ. ತುಪ್ಪ ಹಾಕ್ಕೊಂಡು ಈ ಮೆಂತ್ಯ ಸೊಪ್ಪನ್ನು ಏನು ಹೆಚ್ಚಿಟ್ಟಿದ್ವಲ್ಲ, ಆ ಮೆಂತ್ಯ ಸೊಪ್ಪನ್ನು ಇದಕ್ಕಾಗಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ತುಪ್ಪದಲ್ಲಿ ಫ್ರೈ ಮಾಡ್ಕೊಳೋದ್ರಿಂದ ನಮಗಿದು ಭಾಳನೇ ಚೆನ್ನಾಗಿ ಟೇಸ್ಟ್ ಕೊಡ್ತೈತಿ. ಆಮೇಲೆ ಇದ್ರೊಳಗಿಂದ ಒಂದು ಸ್ವಲ್ಪ ಕಹಿ ಅಂಶ ಅಂತಾರಲ್ಲ, ಕಹಿಯಾಗಿ ಕಹಿಯಾಗಿ ಬರ್ತೈತಿ ಅಂತಾರಲ್ಲ, ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಮೆಂತ್ಯ ಸೊಪ್ಪು ನಾವು ಹಸಿ ತಿನ್ನೋದೇನ ಭಾಳ ಒಳ್ಳೆಯದು. ಆಮೇಲೆ ಇದ್ರ ಈ ರೀತಿ ನಾವು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ನಮಗೆ ಈ ರೀತಿಯಾದಂಥ snacks ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರ್ತೈತಿ. ಇದ್ರ ಫ್ಲೇವರು ಭಾಳನ ನಮಗೆ ಚೆನ್ನಾಗಿ ಬರ್ತೈತಿ ತುಪ್ಪದಾಗ ಹುರಿಯೋದ್ರಿಂದ. ಅದಕ್ಕೋಸ್ಕರ ನಾನು ಅದನ್ನ ತುಪ್ಪದಾಗ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡೆ. ಅದೊಂಚೂರು ಆರೋ ಮಟ್ಟ ನಾನು ಇದನ್ನ ಹಿಟ್ಟನ್ನು ಕಲಿಸ್ಕೊತೀನಿ. ಒಂಚೂರು ಒಂದು ಎರಡು ನಿಮಿಷ ಅದನ್ನ ಬಿಟ್ಟು ಅದೊಂದು ಸ್ವಲ್ಪ ಆರ್ತು. ಆರಿದ ಮೇಲೆ ನಾನು ಇದಕ್ಕೆ ಹಾಕೊಂಡು ಹಾಕೊತೀನಿ. ಪೂರ್ತಿ ಬಿಸಿ ಬಿಸಿ ಇರ್ತದ್ದು ಹಾಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಬೇಗನೆ ರವಳಿಸ್ಬಿಡ್ತೈತಿ ಹಿಟ್ಟು, ಅಂದ್ರೆ ನೀರು ನೀರಾಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಅದನ್ನ ಆರಿಸ್ಕೊಂಡು ಮೇಲೆ ನಾನು ಇಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ನಂತರ ನಾನು ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡಿಕೊಂಡು ನಂತರ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ನಾವಿದನ್ನ ಚಪಾತಿ ಹಿಟ್ಟಿನ ಹದಕ್ಕೆ, ಚಪಾತಿ ಹಿಟ್ಟಂದ್ರೆ ಪೂರಿ ಹಿಟ್ಟಿನ ಹದಕ್ಕೆ ನಾವು ಇದನ್ನ ಕಲಿಸ್ಕೋಬೇಕಾಕತಿ. ನಾವು ಪೂರಿ ಹಿಟ್ಟು ಪೂರಿ ಮಾಡ್ತೀವಲ್ಲ, ಆ ಹಿಟ್ಟಿನ ಹದಕ್ಕೆ ನಾವು ಇದನ್ನ ಕಲಿಸ್ಕೋಬೇಕಾಕತಿ. ಕಲಿಸ್ಕೊಂಡು ನಾನು ಇದನ್ನ ಎರಡು ನಿಮಿಷ ಮುಚ್ಚಿಡ್ತೀನಿ. ಮುಚ್ಚಿಟ್ಕೊಂಡು ಈ ಕಡೆ ಒಂದು ಸಾಟಿನ ನಾವು ರೆಡಿ ಮಾಡ್ಕೊಳೋಣ. ನೋಡ್ರಿ, ಅಲ್ಲಿ ಕಾರ್ನ್ಫ್ಲೋರ್ ಹಿಟ್ಟು ತೊಗೊಂಡಿದ್ದೀನಿ, ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪನ, ಗಟ್ಟಿ ಇರುವಂಥ ತುಪ್ಪನ ಸ್ವಲ್ಪ ಕರಗಿಸಿ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಪೇಸ್ಟ್ ಮಾಡ್ಕೊಂಡು ನೋಡಿ, ಎಷ್ಟು ಬೆಣ್ಣೆ ಆದಂಗೆ ಆಗೈತೆ ಅದು ಪೇಸ್ಟು. ಅಷ್ಟು ರೀತಿ ನಾವು ಅದನ್ನ ಪೇಸ್ಟ್ ಮಾಡಿ ಇಟ್ಕೊಂಡೆ ಆ ಕಡೆ. ಇದನ್ನು ನಾನೀಗ ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ನಾನಿಲ್ಲಿ ಇದನ್ನು ಉಳ್ಳಿ ಮಾಡ್ಕೊತೀನಿ. ಅಂದರೆ ನಾನು ಕೈಯಲ್ಲಿ ಹೆಚ್ಕೊಳಕೊಂತಿಲ್ಲ, ಕೈಯಲ್ಲೇ ಉಳ್ಳಿ ಮಾಡ್ಕೊಳಂಗಿಲ್ಲ. ನಾನಿಲ್ಲಿ ರೀತಿ ಚಾಕುಲಿಂದ ಹೆಚ್ಕೊತೀನಿ. ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಉಳ್ಳಿ ಆಗಿದ್ದಾವೆ ನಮಗಿಲ್ಲಿ ನೋಡ್ರಿ. ಲಾಸ್ಟಿಗೆ ಇದನ್ನು ನಾನೇನು ಮಾಡ್ತೀನಿ, ಮೂರು ಮೂರು ಪದರನಂತ ನಾನಿದನ್ನ ಲಟ್ಟಿಸ್ಕೋಬೇಕು. ನೋಡ್ರಿ, ಈ ರೀತಿ ನಾನು ಉಳ್ಳಿನ ರೆಡಿ ಮಾಡಿ ರೌಂಡ್ ರೌಂಡಾಗಿ ಮಾಡಿ ಎತ್ತಿ ಇಟ್ಕೊತೀನಿ. ಒಂದು ನೀವು ಸ ಜಾಸ್ತಿ ಇತ್ತು ಅಂದ್ರೆ ಒಂದು ಎಂಟು ಉಳ್ಳಿ ಮಾಡ್ಕೊರಿ, ಸ್ವಲ್ಪ ಇತ್ತು ಅಂದ್ರೆ ಆರು ಮಾಡ್ಕೊರಿ, ಇಲ್ಲ ನಾಲ್ಕು ಮಾಡ್ಕೊರಿ. ಒಟ್ಟು ನಿಮಗೆ ಹಿಟ್ಟು ಹಿಟ್ಟು ನೀವು ಎಷ್ಟು ತೊಗೊಂಡಿರ್ತೀರೋ ಅಷ್ಟು ಉಳ್ಳಿನ ನಾವಿಲ್ಲಿ ಮಾಡಿಟ್ಕೋಬೇಕಾಕತಿ. ಆಮೇಲೆ ಪೂರ್ತಿಯಾಗಿ ನಾವು ಇದನ್ನ ತೆಳ್ಳಗೆ, ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ನಾವು ಇದನ್ನ ಲಟ್ಟಿಸ್ಕೋಬೇಕಾಕತಿ. ನಾವು ಚಪಾತಿ ಮಾಡ್ತೀವಲ್ಲ, ಚಪಾತಿಗಿಂತನೂ ನಾವು ಇದನ್ನ ತೆಳ್ಳಗೆ ಲಟ್ಟಿಸ್ಕೋಬೇಕಾಕತಿ. ಆ ರೀತಿ ನಾವು ಇದನ್ನ ಲಟ್ಟಿಸ್ಕೊಂಡು ನೋಡ್ರಿ, ಹಿಟ್ಟು ಹಚ್ಚಿ ಹಚ್ಚಿನೇ ಲಟ್ಟಿಸ್ಕೋಬೇಕು. ಯಾಕಂದ್ರೆ ಇದು ತೀರ ಗಟ್ಟಿಯಾಗಿರಂಗಿಲ್ಲ, ತೀರ ಅಳಕೂನು ಆಗಿರಂಗಿಲ್ಲ ಹಿಟ್ಟು. ಹಂಗೆ ಮಾಡ್ಕೊಂಡಿರ್ತೇವೆ ನಾವು ಇದನ್ನ. ಪೂರಿ ಹಿಟ್ಟಿನ ಅದಕ್ಕಂದ್ರೆ ನಾವು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಲಟ್ಟಿಸ್ತೀವಿ ಪೂರಿನ. ಇದಕ್ಕೆ ನಾನಿಲ್ಲಿ ಹಿಟ್ಟು ಹಚ್ಚಿ ಲಟ್ಸಾಕೊಂತೀನಿ. ಹಿಟ್ಟನ್ನು ಹಚ್ಕೊಂತ ಇಲ್ಲಿ ನಾವು ಹೇಳಿದ್ನೆಲ್ಲ ಗೋಧಿ ಹಿಟ್ಟು ಅಷ್ಟೇ, ನಾನಿಲ್ಲಿ ಗೋಧಿ ಹಿಟ್ಟು ಚಿರೋಟಿ ರವೆ ಅಷ್ಟೇ ತೊಗೊಂಡಿರೋದು. ಮೈದಾ ಹಿಟ್ಟನ್ನು ನಾನಿಲ್ಲಿ ಹಚ್ಚೋಕ್ಕೂ ಸಹಿತ ತೊಗೊಂಡಿಲ್ಲ, ಹಚ್ಚೋದಕ್ಕೂ ನಾನಿಲ್ಲಿ ಗೋಧಿ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಮೈದಾ ಹಿಟ್ಟನ್ನು ಹಚ್ಚೋದಕ್ಕೆ ತೊಗೋಬಹುದು. ಅದರಲ್ಲಿ ಗೋಧಿ ಹಿಟ್ಟನ್ನೇ ಹಚ್ಚಿ ಹಚ್ಚಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ನೋಡಲಿ, ಒಂದು ಆರು ಇದಾಗಿದ್ದಾವೆ ಇವು, ಆರು ಚಪಾತಿ ಮಾಡ್ಕೊಂಡಿನಿ ನಾನಿಲ್ಲೇ. ಮಾಡಿಕೊಂಡು ಇದನ್ನು ಈ ನಾನು ಸಾಟಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ನಾನು ಪೂರ್ತಿಯಾಗಿ ಎಲ್ಲ ಕಡೆಯೂ ಇದನ್ನ ಸವರ್ಕೊತೀನಿ. ನಾನು ಮೇಲೆ ಎಲ್ಲದಕ್ಕೂ ನಾವಿದನ್ನ ಸವರ್ಕೊತೀವಿ. ಇಲ್ಲೂ ಅಷ್ಟೇ, ನೀವು ಬೇಕಿದ್ದರೆ ಇದ್ರ ಮೇಲೆ ನೀವು ಮೈದಾ ಹಿಟ್ಟನ್ನು ಹಾಕ್ಬೋದು, ಇಲ್ಲ ಗೋಧಿ ಹಿಟ್ಟನ್ನು ಹಾಕ್ಬೋದು. ನಾನಿಲ್ಲಿ ಮೈದಾ ಹಿಟ್ಟನ್ನು, ನಾನಿಲ್ಲಿ ಆರೋಗ್ಯಕರವಾಗಿರುವಂಥ ಒಂದು snacks ರೆಸಿಪಿನ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಮೈದಾ ಹಿಟ್ಟನ್ನು ಉಪಯೋಗಿಸಿಲ್ಲ. ಅದಕ್ಕೋಸ್ಕರ ಮತ್ತೆ ನಿನ್ನ ನಾನು ಮೇಲೆ ಮೈದಾ ಹಿಟ್ಟು ಬದಲಾಗಿ ಗೋಧಿ ಹಿಟ್ಟನ್ನೇ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸಾಟಿ ಹಚ್ಕೊಂಡೆ ಪೂರ್ತಿಯಾಗಿ. ಮತ್ತು ಮೇಲೆ ಮತ್ತೆ ಒಂದು ಸರ್ತಿ ಚಪಾತಿನ ಬೇರೆ ಇನ್ನೊಂದು ಚಪಾತಿನ ಹಾಕಿ ಅದ್ರ ಮೇಲೂ ಈ ಸಾಟಿನ ಹಚ್ಕೊಳಕ್ ಕುಂತೀನಿ. ಇದನ್ನು ಪೂರ್ತಿಯಾಗಿ ಹಚ್ಕೊಂಡು ಇದ್ರ ಮೇಲೂ ನಾನು ಗೋಧಿ ಹಿಟ್ಟನ್ನು ಉದುರಿಸ್ಕೊಳಕ್ ಕುಂತೀನಿ. ಉದುರಿಸ್ಕೊಂಡು ಚೆನ್ನಾಗಿ ಅದನ್ನ ಕೈಯಲ್ಲೇ ನಾನು ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಚಪಾತಿನ ಹಾಕ್ಕೊಂಡೆ. ಅದ್ರ ಮೇಲೂ ನಾನು ಈ ಸಾಟಿ ಹಚ್ಕೊತೀನಿ. ಸಾಟಿ ಹಚ್ಕೊಂಡು ಮೇಲೆ ಇದನ್ನು ಹಾಕ್ಕೊತೀನಿ, ನೀನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅಂದರೆ ಆರಾಗಿದ್ದಾವಲ್ಲ, ಇದನ್ನು ಮೂರು ಸ್ಟೆಪ್ ಬೈ ಸ್ಟೆಪ್ ನಾನು ಮೂರು ತೊಗೊಂಡಿದ್ದೀನಿ. ನೀವು ನಾಲ್ಕಾದ್ರೆ ಎಂಟು ಉರುಳೆ ಆದವು ಅಂದರೆ ನೀವು ನಾಲ್ಕು ಪದರನ ನೀವು ಮಾಡ್ಕೋಬೋದು. ನಾನಿಲ್ಲಿ ಮೂರು ಪದರಾಗಿ ಒಂದರ ಮೇಲೆ ಒಂದ್ರ ಮೇಲೆ ಒಂದು ಇದನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ರೀತಿ ಸುಳ್ಳಿ ಸುತ್ಕೊಂಡಿನಿ. ಸುತ್ತಕೊಂಡು ನಾ ಇದನ್ನ ಕಟ್ ಮಾಡ್ಕೊಂಡು ಹಾಕೊತೀನಿ. ಈ ರೀತಿ ಕಟ್ ಮಾಡ್ಕೊತೀನಿ ನೋಡ್ರಿ. ಒಂದು ಅರ್ಧ ಅರ್ಧ ಇಂಚು ಅರ್ಧ ಇಂಚು ಇಲ್ಲ ಒಂದು ಇಂಚು ಅಷ್ಟಷ್ಟು ನಾನು ಕಟ್ ಕಟ್ ಮಾಡ್ಕೊತೀನಿ. ಜಾಸ್ತಿ ಕಟ್ ಮಾಡ್ಕೊಂಡಿಲ್ಲ. ಅದು ಆ ಕಡೆ ಈ ಕಡೆ ಲಾಸ್ಟಿಗಿರೋ ಅಂತ ಇದನ್ನು ನಾನು ಕಟ್ ತೆಗೆದಿಟ್ಕೊಂಡಿನಿ. ಆಮೇಲೆ ಅದನ್ನ ಲಾಸ್ಟಿಗೆ ಲಟ್ಟಿಸಿ ಹಾಕಿದ್ರೆ ಆತು ಅಂತೇಳಂದು ನೋಡಿರಿ. ಈ ರೀತಿ ಕಟ್ ಮಾಡಿಕೊಂಡು ನಾವು ಅದನ್ನ ಕಟ್ ಮಾಡೋಬೇಕಾರೆ ಅದ್ರ ಶೇಪ್ ಕೆಟ್ಟ ಕೆಟ್ಟಿರ್ತೈತೆ ನಮ್ಗೆ ಭಾಳನ. ನಾವು ಚಾಕುದಿಂದ ಒಂದು ಕೈಲಿಂದ ಹತ್ತಿಕ್ಕಿ ಕಟ್ ಮಾಡ್ತಿರ್ತೀವಲ್ಲ, ಒಂದು ಸ್ವಲ್ಪ ಶೇಪ್ ಹಾಳಾಗಿರ್ತೈತಿ. ಅದು ನಾವು ರೌಂಡ್ ರೌಂಡಾಗಿ ಮಾಡಿ ಇಟ್ಕೋಬೋದು ನೋಡ್ರಿ. ಇನ್ನೂ ಒಂದು ಇದೇ ರೀತಿ ನಾನು ಮಾಡ್ಕೊಂಡು ನೋಡ್ರಿ. ಪೂರ್ತಿಯಾಗಿ ಅಷ್ಟಕ್ಕೂ ನಾನು ಅದೇ ರೀತಿ ನಾನು ಫಸ್ಟಿಗೆ ಏನು ಸಾಟಿ ಹಚ್ಕೊಂಡು ಒಂದ್ರ ಮೇಲೆ ಒಂದು ಚಪಾತಿ ಹಾಕ್ಕೊಂಡು ಹಿಟ್ಟು ಉದಿಸ್ಕೊಂಡಿಲ್ಲ, ಆ ರೀತಿ ನಾನು ಇದನ್ನು ಮಾಡಿಕೊಂಡು ಮತ್ತೆ ನಾನು ಇದನ್ನ ಸುತ್ಕೊಂಡು ನೋಡಲಿ. ಕಟ್ ಮಾಡುವಾಗಲೇ ಇದ್ರ ಲೇಯರ್ ಲೇಯರ್ ಬಂದುಬಿಡ್ತೈತೆ ನಮಗೆ. ಅದಕ್ಕೋಸ್ಕರ ಭಾಳನ ಚೆನ್ನಾಗಿ ಬರ್ತವೆ. ಎಷ್ಟು ಲೇಯರಾಗಿ ಬಂದಿರ್ತಾವೆ ಅಂದ್ರೆ ಬಾಯಾಗಿಟ್ಟರೆ ಕರಗ್ತಾವೆ ನಮ್ಗೆ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ನೋಡಿರಿ. ಎಲ್ಲನೂ ನಾನು ಕಟ್ ಮಾಡಿ ಈ ರೀತಿ ರೌಂಡ್ ರೌಂಡಾಗಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ನಾವೇನು ಮಾಡ್ಬೇಕು, ಇದಕ್ಕೆ ಇದಕ್ಕೆ ಹಿಟ್ಟು ಹಚ್ಚಂಗಿಲ್ಲ, ಸುಮ್ಮನೆ ಸ್ವಲ್ಪ ಸ್ವಲ್ಪನೇ ನಾವು ಇದನ್ನ ಪ್ರೆಸ್ ಜಾಸ್ತಿ ಪ್ರೆಸ್ ಮಾಡೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಮೇಲೆ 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 ಲಟ್ಟಿಸ್ಬೇಕಾಕತ್ತಿ ನಾವು ಇದನ್ನ ನೋಡ್ರಿ. ಈ ರೀತಿ ಜಾಸ್ತಿ ಹತ್ತಿಕ್ಕೆ ಲಟ್ಸಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಸಾವಕಾಶವಾಗಿ ನಾವು ಲಟ್ಟಿಸ್ಕೋಬೇಕಾಗತ್ತಿ ನೋಡ್ರಿ. ಈ ರೀತಿ ನಾ ಇನ್ನೂ ಒಂದು ತೋರಿಸ್ತೇನೆ ನಿಮಗೆ. ಈ ರೀತಿ ಇಷ್ಟು ಲಟ್ಟಿಸ್ಕೊಂಡ್ರೆ ಸಾಕು. ನೀವು ತೀರಾ ಹತ್ತಿಗೆ ಲಟ್ಟಿಸಿದ್ರೆ ಏನಾಗುತ್ತೆ, ಅದು ಪದ್ರ ಪದರಾಗಿ ನಮಗೆ ಚೆನ್ನಾಗಿ ಬರಂಗಿಲ್ಲ. ಅದಕ್ಕೋಸ್ಕರ ನೋಡ್ರಿ ಈ ರೀತಿ ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ನಾನು ಅಷ್ಟೂ ರೆಡಿ ಮಾಡಿ ಇಟ್ಕೊಂಡಿನಿ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದ ನಂತರ ನಾವು ಇದನ್ನ ಅಷ್ಟನ್ನು ಒಂದೊಂದಾಗಿ ಇದಕ್ಕೆ ನಾನು ಹಾಕ್ತೀನಿ. ನೀವು ಒಂದು ಸರ್ತಿ ಈ ರೆಸಿಪಿ ಮಾಡಿ ನೋಡ್ರಿ ಫ್ರೆಂಡ್ಸ್, ನಿಮಗೆ snacks ಇದು ಮಕ್ಕಳು ಸಹಿತ ತಿನ್ನಂಗಿಲ್ಲ ಅಂತೀವಲ್ಲ ನಾವು ಸ್ವಲ್ಪ, ಇದು ಎಂತ ಅಂದ್ರೂ ಮಹಿ ಮೆಂತ್ಯ ಸೊಪ್ಪು ನಾವು ಕಹಿ ಇರಲ್ಲ ಅಂದ್ರೂ ಸ್ವಲ್ಪನೇ ಸ್ವಲ್ಪ ನಮಗೆ ಕಹಿದು ಇದು ಸಿಗುತ್ತೆ ನಮಗಿಲ್ಲೇ. ಆದ್ರೆ ಟೇಸ್ಟ್ ಮಾತ್ರ ಭಾಳನೇ ಚೆನ್ನಾಗದ. ನಾವು ತುಪ್ಪದೊಳಗೆ ಅದನ್ನ ಫ್ರೈ ಮಾಡ್ಕೊಂಡಿವಲ್ಲ, ಭಾಳನ ಭಾಳ ಟೇಸ್ಟಿಯಾಗಿ ಬಂದಿದ್ದಾವು. ಮತ್ತು ಎಳ್ಳದಾವು, ಅದಕ್ಕೆ ನಮಗೆ ಬಾಯಿಗೆ ಬಾಯಿಗೆ ನಡಕ್ ಸಿಗ್ತಿರ್ತಾವು. ಆಮೇಲೆ ಕ್ರಿಸ್ಪಿಯಾಗಿ ಬಂದಿದ್ದಾವು. ಇದ್ರದ್ದು ತುಪ್ಪದ ಮತ್ತು ಮೆಂತ್ಯ ಮೆಂತ್ಯ ಸೊಪ್ಪಿನ ಫ್ಲೇವರ್ ಅಂತೂ ಭಾಳನ ಭಾಳ ಚೆನ್ನಾಗಿ ಬಂದೈತಿ. ಆಮೇಲೆ ನಮಗೆ ನಾವಿಲ್ಲಿ ಮೈದಾ ಹಿಟ್ಟನ್ನು ನಾವು ಯೂಸ್ ಮಾಡಿಲ್ಲ. ನೀವು ಬೇಕಿದ್ರೆ ಸಾಟಿಗೆ ನಾ ತುಪ್ಪ ತುಪ್ಪ ಹಾಕ್ಕೊಂಡಿನಿ ಇಲ್ಲಿ. ಚಿ ಇದಕ್ಕೆ ಕಾರ್ನ್ಫ್ಲೋರಿಗೆ ತುಪ್ಪ ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ಎಣ್ಣೆ ಹಾಕ್ಕೊಂಡು ಸಾಟಿ ಮಾಡ್ಕೋಬೋದು, ನೀವು ತುಪ್ಪನೇ ಹಾಕೋಬೇಕಂತೇನಿಲ್ಲ. ಫ್ಲೇವರ್ ಚೆನ್ನಾಗಿ ಬರುತ್ತಾ ಅನ್ನೋದಕ್ಕೋಸ್ಕರ ನಾನು ತುಪ್ಪ ಹಾಕ್ಕೊಂಡು ಅದನ್ನ ಸಾಟಿನ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಪ್ಪ ನಮ್ಗೆ ತುಪ್ಪ ಬೇಡ, ಎಣ್ಣೆ ಹಾಕ್ಕೊತೀವಿ ಅನ್ನೋದಾದ್ರೆ ನೀವು ಎಣ್ಣೆನೂ ಹಾಕ್ಕೊಂಡು ನೀವು ಅದನ್ನ ಸಾಟಿನ ರೆಡಿ ಮಾಡ್ಕೋಬೋದು. ರೆಡಿ ಮಾಡಿಕೊಂಡು ಇದಕ್ಕೆ ಹಚ್ಚಿ ನೀವು ಇದನ್ನು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ, ಅದು ಚೆನ್ನಾಗೇ ಬರ್ತೈತಿ. ತು ನಾನೊಂದು ಸ್ವಲ್ಪ ಇಲ್ಲಿ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟು ಇದು ಫ್ಲೇವರ್ ಚೆನ್ನಾಗಿ ಬರ್ತದೆ ಅನ್ನೋದಕ್ಕೋಸ್ಕರ ಅಷ್ಟೇ ನಾನು ಇಲ್ಲಿ ಕಾರ್ನ್ಫ್ಲೋರ್ ಹಿಟ್ಟಿಗೆ ನಾನು ತುಪ್ಪನ ಹಾಕ್ಕೊಂಡಿರೋದು ನೋಡ್ರಿ. ಎಲ್ಲನೂ ನಾನು ಕರೆದು ತೊಗೊಂಡಿದ್ದೀನಿ. ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವಿದನ್ನ ಕರ್ಕೋಬೇಕಾಗತ್ತಿ ನೋಡ್ರಿ. ಎಷ್ಟು ಲೇಯರಾಗಿ ಬಂದಿದ್ದಾವೆ ನಿಮಗೆ ಗೊತ್ತಾಗ್ತಿರ್ಬೋದು. ಆಮೇಲೆ ಅದನ್ನ ನಾನು ಮುರಿದು ತೋರಿಸ್ತಿದ್ದೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವೆ ಅಂತೇಳಂದು ನಿಮ್ಗೆ ನೋಡಿದ್ರೇ ಗೊತ್ತಾಗ್ಬೋದು ಇದು ರೆಸಿಪಿ ಹೆಂಗೆ ಬಂದೈತಿ ಅಂತ ಅಂತ ಹೇಳಂದು. ನಾನು ಪದೇ ಪದೇ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವನು.
ಇದು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾವುದೇ ರೆಸಿಪಿ ಆದರೂ ನಾವು ಮಾಡಿದಾಗ್ಲೇ ಆ ರೆಸಿಪಿಯ ಒಂದು ಟೇಸ್ಟು ಚೆಕ್ ಟೆಕ್ಸ್ಚರ್ ಆಯಿತು, ಟೇಸ್ಟ್ ಆಯಿತು ನಮಗೆ ಗೊತ್ತಾಗುತ್ತೆ ಅಂತ ಹೇಳಂದ್ರೆ ಅದಕ್ಕೋಸ್ಕರ ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ನೋಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಂಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಒಂದು ಸ್ವಲ್ಪ ಶೇರ್ ಮಾಡೋದನ್ನು ಮಾಡಿರಿ ಅಂತ ಅಂದು ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಒಂದು ಲೈಕ್ ಒಂದು ಕಮೆಂಟ್ ಮಾಡಿರಿ ಅಂತ ಹೇಳೋದು. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ.